ಬೇಲೂರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಿಷನ್ ಕಾಣೆಯಾದ ಬಗ್ಗೆ ದೂರು ದಾಖಲಾದರೂ ಇದಕ್ಕೆ ಕಾರಣರಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದಿರುವುದು ನೋಡಿದರೆ ಇದರಲ್ಲಿ ಮೇಲ್ಮಟ್ಟದ ಅಧಿಕಾರಿಗಳು ಶಾಮೀಲಾಗಿರುವುದು ಎದ್ದು ಕಾಣುತ್ತಿದೆ ಎಂದು ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಆದೇಶ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು, ಇಲ್ಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇರುವುದೇ ಜನರಿಗೆ ಗೊತ್ತಿರಲಿಲ್ಲ. ಆದರೆ ನಾವು ಕೆಎಸ್ಆರ್ ಪಕ್ಷದಿಂದ ದನಿ ಎತ್ತಿದ್ದೆವು. ನಂತರ ಹಿರಿಯ ಅಧಿಕಾರಿಗಳು ಸ್ಕ್ಯಾನಿಂಗ್ ಮಿಷನ್ ನೋಡಲು ಹೋದ ಸಂದರ್ಭದಲ್ಲಿ ಕಾಣೆಯಾಗಿತ್ತು. ವಿಚಾರಿಸಿದಾಗ ಆಸ್ಪತ್ರೆ ಸಿಬ್ಬಂದಿಯೇ ಇತರರೊಂದಿಗೆ ಶಾಮೀಲಾಗಿ ಖಾಸಗಿ ಆಂಬ್ಯುಲೆನ್ಸ್ನಲ್ಲಿ ಕದ್ದೊಯ್ದಿರುವುದು ತಿಳಿಯಿತು ಮತ್ತು ಈ ಮಿಷನ್ನಿಂದ 2000ಕ್ಕೂ ಹೆಚ್ಚು ಸ್ಕ್ಯಾನಿಂಗ್ ಆಗಿದೆ ಎಂಬ ಆರೋಪವಿದೆ. ಆದರೆ ಸಿಬ್ಬಂದಿ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಿದೆ ಎಂದು ಹೇಳಿದ್ದರಿಂದ ಅವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದರೂ ಇನ್ನೂ ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಆಸ್ಪತ್ರೆಯಲ್ಲಿ ಸರ್ಕಾರದ ಆಂಬ್ಯುಲೆನ್ಸ್ಗಳಿದ್ದರೂ ಖಾಸಗಿ ಆಂಬ್ಯುಲೆನ್ಸ್ನವರ ಕಾಟ ಹೆಚ್ಚಾಗಲು ಸಹ ಅಧಿಕಾರಿಗಳ ಶಾಮೀಲು ಕಾಣುತ್ತಿದೆ. ಇನ್ನು ಆಮ್ಲಜನಕ ಸಿಲಿಂಡರ್ಗಳು ನಾಪತ್ತೆಯಾಗಿದ್ದರೂ ಕ್ರಮ ವಹಿಸಿಲ್ಲ. ವೆಂಟಿಲೇಟರ್ಗಳು ಬಳಕೆಯಾಗದೆ ನಾಪತ್ತೆಯಾಗಿದೆ. ಈ ಬಗ್ಗೆ ಕೇಳಿದರೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇಲ್ಲ ಸಲ್ಲದ ಉತ್ತರ ಹೇಳುತ್ತಾರೆ. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಔಷಧ ಮಾತ್ರೆ ಕೊಡಬೇಕು. ಆದರೆ ವೈದ್ಯರು ಖಾಸಗಿ ಆಸ್ಪತ್ರೆಗೆ ಬರೆದು ಕೊಡುವುದು ಎಷ್ಟು ಸರಿ? ಹಾಸನ ಆಸ್ಪತ್ರೆಗೆ ಬರುವ ಔಷಧ ಮಾತ್ರೆಗಳು ಬೇಲೂರು ಆಸ್ಪತ್ರೆಗೆ ಏಕೆ ಬರುತ್ತಿಲ್ಲ? ನಮ್ಮ ಉದ್ದೇಶ ಸರ್ಕಾರಿ ಆಸ್ಪತ್ರೆಗೆ ಬರುವ ಬಡ ರೋಗಿಗಳಿಗೆ ಅನುಕೂಲವಾಗಬೇಕು ಎಂಬುದಾಗಿದೆ. ಈ ಮೇಲ್ಕಂಡ ಎಲ್ಲ ವಿಚಾರವಾಗಿ ತಾಲೂಕು ಆರೋಗ್ಯಾಧಿಕಾರಿ, ಜಿಲ್ಲಾ ಆರೋಗ್ಯಾಧಿಕಾರಿ, ಆರೋಗ್ಯ ಇಲಾಖೆ ಆಯುಕ್ತರು, ಆರೋಗ್ಯ ಇಲಾಖೆ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರದ ಮೂಲಕ ತಿಳಿಸಿದರೂ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸ್ಕ್ಯಾನಿಂಗ್ ಮಿಷನ್, ಆಮ್ಲಜನಕ ಸಿಲಿಂಡರ್, ವೆಂಟಿಲೇಟರ್ಗಳ ಬಗ್ಗೆ ಸ್ಥಳೀಯ ಶಾಸಕರು ಸಹ ಸಮಗ್ರ ತನಿಖೆಗೆ ಒತ್ತಾಯಿಸಿ ಬಡವರಿಗೆ ನ್ಯಾಯ ಸಿಗುವಂತೆ ಮಾಡಬೇಕು ಎಂದರು.
ಯಾರ್ಯಾರಿಗೆ ಬೆಂಗಳೂರಿಗೆ ಕಮಿಷನರ್ಗೆ ಆಗಿರ್ಬೋದು, ಇನ್ನೂ ಇಬ್ರು ಮೂರು ಜನಕ್ಕೆ ಲೆಟ್ರು ಕೂಡ ಬರ್ದಿದ್ದೀವಿ ಇದ್ರ ವಿಚಾರವಾಗಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಎಲ್ಲ ಸುಧಾರಣೆ ತರಬೇಕು. ಬೇಲೂರಿನಲ್ಲಿ ಬಡವ ಜನಗಳಿಗೆ ಅನುಕೂಲತೆ ಆಗಬೇಕು. ಸ್ಕ್ಯಾನಿಂಗ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು, ಆಮೇಲೆ ಔಷಧಿ ಮಾತ್ರೆಗಳನ್ನ ಹೊರಗಡೆ ಬರೀತಕ್ಕಂಥದ್ದು ನಿಲ್ಲಬೇಕು. ಹಾಗೆ ಅಲ್ಲಿನ ಡಾಕ್ಟರ್ಗಳಿದ್ದಾರೆ, ಅಲ್ಲಿ ಏನೂ ಇದನ್ನ ಸುಧಾರಣೆ ತಂದಿಲ್ಲ. ಡಾಕ್ಟರ್ ಅಂತ ಇದ್ದಾರೆ ಅಷ್ಟೇ, ಅವ್ರು ಸಂಬಳ ತಗೋತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯಾದ ಟ್ರೀಟ್ಮೆಂಟ್ಗಳು ಸಿಗ್ತಾ ಇಲ್ಲ. ಕಣ್ಣಿಂದು ಅಷ್ಟೇ. ಈ ರೀತಿಯಾಗಿ ಹಲವಾರು ಸಮಸ್ಯೆಗಳಿದ್ದಾವೆ. ನಮ್ಮ ಬೇಲೂರು ತಾಲೂಕು ಆಸ್ಪತ್ರೆ ಇದು, ಯಾವುದೋ ನಾವು ಹೋಬಳಿ ಹಾಸ್ಪಿಟ್ಲ್ಗಳ ಥರ ಹೇಳ್ತಾ ಇಲ್ಲ, ಇದು ತಾಲೂಕು ಹಾಸ್ಪಿಟ್ಲು. ಹಾಗೆ ಹೋಬಳಿ ಹಾಸ್ಪಿಟ್ಲು ಕೂಡ ಗುಣಮಟ್ಟನೂ ಕೂಡ ಸರಿ ಇಲ್ಲ. ನಮ್ಮ ಬೇಲೂರಿನಲ್ಲಿ ಹೋಬಳಿ ಹಾಸ್ಪಿಟ್ಲ್ಗಳು ಗುಣಮಟ್ಟ ಯಾವುದೇ ಹೋಬಳಿಗೆ ಹೋದ್ರೂ ಸರಿ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಸುನೀಲ್ ಬೆಳ್ಳಾವರ, ಮುಖಂಡರಾದ ಕಾಂತರಾಜು, ಪ್ರವೀಣ್ ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.